ನ್ಯಾಯಕ್ಕೆ ತಲೆಬಾಗಿದ.
ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಇಷ್ಟೊತ್ತು ಬಂದು ನಮ್ಮ ಜೊತೆ ಹೆಜ್ಜೆ ಹಾಕಿ 20 ವರ್ಷ 25 ವರ್ಷಗಳ ಸಂಭ್ರಮದಲ್ಲಿ ತೊಡಗಿಸಿಕೊಂಡು ಇಲ್ಲಿ ಬಂದು ನೆರೆದಿರ್ತಕ್ಕಂಥ ನಿಮಗೂ ಕೂಡ ನಮಸ್ಕರಿಸುತ್ತಾ, ಈ ದಿನ ಪ್ರಮುಖವಾಗಿ ನಮ್ಮ ಜೆಡಿಎಸ್ ಪಕ್ಷ 25 ವರ್ಷಗಳ ಪೂರ್ಣಗೊಂಡು ರಜತ ಮಹೋತ್ಸವವನ್ನು ಸಂಭ್ರಮಾಚರಣೆಯ ದಿನ. ಈ ಸಂಭ್ರಮಾಚರಣೆಯಲ್ಲಿ ಮತ್ತೊಮ್ಮೆ ಇಲ್ಲಿ ಪಾಲ್ಗೊಂಡ ನಿಮಗೆಲ್ಲರೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ನಮ್ಮ KGF ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿಗಳಾಗಬೇಕು. ನಾವು ನಮ್ಮ ಜನತಾದಳ ಪಕ್ಷ ಸುಮಾರು ಸೋಲುಗಳು ಕಂಡಿದ್ದೇವೆ, ಗೆಲುವುಗಳನ್ನು ಕಂಡಿದ್ದೇವೆ. ಎಂದೂ ಕುಗ್ಗಲಿಲ್ಲ, ಮೆರೆಯಲಿಲ್ಲ. ಸಮಚಿತ್ತದಿಂದ ಪಕ್ಷ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಕೋಟ್ಯಾಂತರ ಕೋಟ್ಯಾಂತರ ಅಭಿಮಾನಿಗಳನ್ನು, ಕಾರ್ಯಕರ್ತರನ್ನು ಹೊಂದಿರತಕ್ಕಂಥ ಪ್ರಾದೇಶಿಕ ಪಕ್ಷ ಅಂತಂದ್ರೆ ನಮ್ಮ ಜನತಾದಳದ ಪಕ್ಷ. ನಿಮ್ಮ ಸಹಕಾರಗಳು ಎಲ್ಲ ಹೀಗೆ ಇರಲಿ. ನಾನು ಕೂಡ ಇಲ್ಲಿ ಮುಂದೆ ನಿಮ್ಮ ಜೊತೆಯಲ್ಲಿ ಇದ್ಕೊಂಡು ನಿಮ್ಮ ಮನೆ ಮಗನ ಥರ ಕೆಲಸ ಮಾಡಿಕೊಂಡು ಪಕ್ಷ ಕಟ್ಟೋ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನಿಮ್ಮ ಕಷ್ಟ ಸುಖದಲ್ಲಿ ಸ್ಪಂದಿಸುತ್ತಾ, ನಿಮ್ಮ ಎಲ್ಲ ಕಷ್ಟಗಳಿಗೂ ಸುಖಗಳಲ್ಲಿ ಭಾಗಿಯಾಗುತ್ತಾ ನಿಮ್ಮ ಜೊತೆನೇ ಇರ್ತೀನಿ ಅಂತ ನಿಮ್ಗೆ ಹೇಳಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ, ನನಗೆ ಈ ಎರಡು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಗೆಲ್ಲರಿಗೂ ವಂದಿಸುತ್ತಾ, ಜೈ ಜೆಡಿಎಸ್, ಜೈ ಕರ್ನಾಟಕ, ಜೈ ಹಿಂದ್.
ಕೋರ್ ಕಮಿಟಿ ಅಧ್ಯಕ್ಷನಾದ ನಂತರ ನಮ್ಮ ಪಕ್ಷದ ಒಂದು ನಿರ್ಣಯ ಆಯಿತು. ಪಕ್ಷದಲ್ಲಿ ಕರ್ನಾಟಕದ 224 ಕ್ಷೇತ್ರಗಳಲ್ಲಿ ಕೂಡ ರಜತ ಮಹೋತ್ಸವ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿ. ಅದೇ ರೀತಿ ಕೋರ್ ಕಮಿಟಿ ಅಧ್ಯಕ್ಷನಾದ ನಂತರ ನಾನು ಮೊದಲಿಗೆ ನನ್ನ ಕ್ಷೇತ್ರದಲ್ಲಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕ್ರಮವನ್ನ ಸುಮಾರು 3-4 ಸಾವಿರ ಜನ ನಾವು ಸೇರಿ ಅಲ್ಲಿ 5-6 ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿ ಕಡೆ ಒಂದು ಸಮಾವೇಶವನ್ನು ಮಾಡಿದ್ವಿ. ಅದೇ ರೀತಿ ಎಲ್ಲ ಕಡೆ ಕೂಡ ಆಗ್ಬೇಕು ಅನ್ನುವಂಥದ್ದನ್ನ ನಾವು ಹೇಳಿದ್ದೇವೆ. ಮೊನ್ನೆ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 5-6 ಸಾವಿರ ಜನ ಅಲ್ಲಿ ಸೇರಿ ಕೂಡ ಅಲ್ಲಿ ಕಾರ್ಯಕ್ರಮ ಬಹಳ ಯಶಸ್ಸಾಗಿ ನಡೆಯಿತು. ಹಾಗೇನೆ ಇವತ್ತು ಇಲ್ಲಿ ನಡೀತಾ ಇದೆ. ಎಲ್ಲ ಕಡೆ ಕೂಡ ಈ ಅಧಿವೇಶನ ಮುಗಿಲಿ, ಆನಂತರ ಎಲ್ಲರಿಗೂ ನಿನ್ನೆ ನಮ್ಮ ಶಾಸಕರಿಗೆ, ಮಾಜಿ ಶಾಸಕರಿಗೆ ಮತ್ತು ಎಲ್ಲ ಡಿಫಿಟೆಡ್ ಕ್ಯಾಂಡಿಡೇಟ್ಗಳಿಗೆ ಪತ್ರವನ್ನು ಬರೆದಿದ್ದೇವೆ. ಜನವರಿ 15ನೇ ತಾರೀಕು ಒಳಗಡೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ. ಹಾಗಾಗಿ ಇವತ್ತು KGF ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿ ಕೂಡ ನಾವು ಮಾಡ್ತಾ ಇದ್ದೇವೆ. ಆದ್ರೆ ಇಲ್ಲಿ ನನ್ನ ಗಮನಕ್ಕೆ ಬಂದಿದೆ. ಇನ್ನ ಮೂಲ ಮುಂದಿನ ದಿನಗಳಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಅದನ್ನ ಸರಿಪಡಿಸುವಂತ ಕೆಲಸವನ್ನು ಕೂಡ ನಮಗೆ 25 ವರ್ಷಗಳು ಪೂರೈಸಿರ್ತಕ್ಕಂಥದ್ದು. ಯಾಕೆಂದ್ರೆ ಯಾವುದೇ ಒಂದು ಪಕ್ಷ ಕರ್ನಾಟಕದಲ್ಲಿ 25 ವರ್ಷಗಳು ಪೂರೈಸಿರ್ತಕ್ಕಂಥ ಯಾವುದಾದ್ರು ಪಕ್ಷ ಇದ್ರೆ ಕೂಡ ಕರ್ನಾಟಕ ರಾಜ್ಯದಲ್ಲಿ ಬಹಳ ಹೆಚ್ಚು, ಸುಮಾರು 8 ವರ್ಷಗಳ ಕಾಲ ಅವರು ಮುಖ್ಯಮಂತ್ರಿಗಳಾಗಿ, ಕಡೆಯಲ್ಲಿ ಬೇರೆ ಬೇರೆ ಸಂದರ್ಭಗಳು ಬಂದಂತ ಸಂದರ್ಭದಲ್ಲಿ ಅವರು ಬೇರೆ ಪಕ್ಷವನ್ನ ಕಟ್ಟುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಜಾಸ್ತಿ ದಿನ ಅದು ಉಳಿಲಿಲ್ಲ. ಹಾಗೇನೆ ನಮ್ಮ ಯಡಿಯೂರಪ್ಪನವರು ಕೂಡ ಒಂದು ಪಕ್ಷವನ್ನ ಕಟ್ಟಿದ್ರು, ಅಲ್ಲಿ ಕೂಡ ಆಗಲಿಲ್ಲ. ಮತ್ತೆ ಇರಪ್ಪ ಉಳಿಯಲಿಲ್ಲ. ಜನಾರ್ದನ್ ರೆಡ್ಡಿ ಅವರು ಕೂಡ ಒಂದು ಪಕ್ಷವನ್ನ ಸ್ಥಾಪನೆ ಮಾಡಿದ್ರು, ಅಲ್ಲೂ ಕೂಡ ಉಳಿಲಿಲ್ಲ. ಶ್ರೀರಾಮುಲು ಅವರು ಕೂಡ ಪಕ್ಷವನ್ನ ಕಟ್ಟಿದ್ರು, ಅದು ಕೂಡ ಜಾಸ್ತಿ ದಿವಸ ಉಳಿಲಿಲ್ಲ. ಅಂದ್ರೆ ಕೆಲವು ಸಂದರ್ಭಗಳಲ್ಲಿ ವಿಲೀನ ಆಗಿದೆ, ಕೆಲವು ಸಂದರ್ಭಗಳಲ್ಲಿ ವಿಸರ್ಜನೆ ಆಗಿದೆ. ಬಹುಶಃ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಎಲ್ಲ ವರ್ಗಗಳ ಒಂದು ಆ ಸಮ್ಮುಖದಲ್ಲಿ ಅವರ ಆಶೀರ್ವಾದದಿಂದ ಇವತ್ತು 25 ವರ್ಷಗಳು ಕರ್ನಾಟಕ ರಾಜ್ಯದಲ್ಲಿ ಪೂರೈಸಿದೆ ಅಂತ ಹೇಳಿದ್ರೆ ಆದರೂ ಕೂಡ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಒಂದು ಪಕ್ಷ 25 ವರ್ಷ ಪೂರೈಸುವಂತದ್ದು ಅಷ್ಟು ಸುಲಭದ ಮಾತಲ್ಲ. ಆದ್ರೆ ದೇವೇಗೌಡರು ಪಟ್ಟಿರ್ತಕ್ಕಂಥ ಕಷ್ಟ, ಈ ಒಂದು ಪಕ್ಷವನ್ನ ಕಟ್ಟಲಿಕ್ಕೆ, ಈ ಪಕ್ಷವನ್ನ ಬೆಳೆಸಲಿಕ್ಕೆ ಅವರು ಎಷ್ಟು ಶ್ರಮವನ್ನ ಪಟ್ಟಿದ್ದಾರೆ ಅಂತ ಹೇಳಿದ್ರೆ, ಸನ್ಮಾನ್ಯ ನಮ್ಮ ನೆಚ್ಚಿನ ನಾಯಕರಾದಂತಹ ದೇವೇಗೌಡರು ಕೇವಲ 29 ವರ್ಷಕ್ಕೆ ಅವರು ಮೊದಲನೇ ಬಾರಿಗೆ ಶಾಸಕರಾದರು. 29 ವರ್ಷದ ವಯಸ್ಸಿಗೆ ಮೊದಲನೇ ಬಾರಿಗೆ ಶಾಸಕರಾದರು. ಶಾಸಕರಾಗಿ ಅವರಿಗೆ ಅರಿವಾಗಿತ್ತು, ಬರೀ ಆದ್ರೆ ಮಂತ್ರಿಗಳಾದ್ರೆ ಏನಾದರೂ ಆಗುತ್ತಾ? ಬಾರಿ ಅವರು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಸ್ವತಂತ್ರ ಬಂದಾಗ್ಲಿಂದ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ಹೇಳಿ 83ರಲ್ಲಿ ರಾಮಕೃಷ್ಣ ಹೆಗಡೆಯವರ ಒಂದು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಒಂದು ಕಾಂಗ್ರೆಸ್ ಸರ್ಕಾರ ಬಂತು. ಆವತ್ತಿನ ಸಂದರ್ಭದಲ್ಲಿ ಅವರು ಮಂತ್ರಿಗಳಾಗಿ, ದೇವೇಗೌಡರು ಮಂತ್ರಿಗಳಾಗಿ, PWD ಮಂತ್ರಿಗಳಾಗಿದ್ರು, ನೀರಾವರಿ ಮಂತ್ರಿಗಳಾಗಿದ್ರು. ಆದರೂ ಕೂಡ ನಮ್ಮ ಕರ್ನಾಟಕ ರಾಜ್ಯದ ಜನರಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆನಂತರ ಅವರು ಒಂದು ತೀರ್ಮಾನಕ್ಕೆ ಬಂದರು. ಕರ್ನಾಟಕ ರಾಜ್ಯದಲ್ಲಿ ನಾವು ಮುಖ್ಯಮಂತ್ರಿಗಳಾದ್ರೆ ಮಾತ್ರ ಏನಾದರೂ ಕರ್ನಾಟಕ ರಾಜ್ಯದ ರೈತರಿಗೆ, ಕರ್ನಾಟಕ ರಾಜ್ಯದ ಕಾರ್ಮಿಕರಿಗೆ, ಕರ್ನಾಟಕ ರಾಜ್ಯದ ದಲಿತರಿಗೆ, ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳಿಗೆ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮಹಿಳೆಯರಿಗೆ, ಮಕ್ಕಳಿಗೆ ಏನಾದರೂ ಕಾರ್ಯಕ್ರಮಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಮುಖ್ಯಮಂತ್ರಿಗಳಾಗಬೇಕು ಅಂತ ಹೇಳಿ 1989ರಲ್ಲಿ ಅವರು ದೇವೇಗೌಡರು ಒಂದು ನಿರ್ಧಾರಕ್ಕೆ ಬಂದರು. ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದ್ರೆ ಮಾತ್ರ ನಾವು ಜನರಿಗೆ ಏನಾದರೂ ಹೇಳಿ ಯಾರಾದರೂ ಬೇರೆಯವರಾಗಿದ್ರೆ ನಿಜವಾಗ್ಲೂ ಕೂಡ ಹೋಗಿ ಗಟ್ಟಿ ಜೀವ ಎಷ್ಟು ಗಡುಸುತನ ಇರ್ತಕ್ಕಂಥವ್ರು ದೇವೇಗೌಡರು ಅಂತ ಹೇಳಿದ್ರೆ, 200 ಕ್ಯಾಂಡಿಡೇಟ್ಗಳನ್ನ ಹಾಕಿ ಕೇವಲ ಇಬ್ಬರು ಮಾತ್ರ ಗೆದ್ದಿದ್ದು. ಆವತ್ತಿನ ಸಂದರ್ಭದಲ್ಲಿ ಹಣಕಾಸಿನ ಪರಿಸ್ಥಿತಿ ಬಹಳ ಕೆಟ್ಟದಾಗಿತ್ತು. ಆವತ್ತು ಬೆಂಗಳೂರು ನಗರದಲ್ಲಿ ಯಾರೋ ಬಡ್ಡಿ ಚೆನ್ನಪ್ಪ ಅನ್ನುವರ ಹತ್ರ ಬಡ್ಡಿ ತಂದು 200 ಕ್ಯಾಂಡಿಡೇಟ್ಗಳಿಗೂ ಕೂಡ ಆರ್ಥಿಕವಾಗಿ ಸಹಾಯ ಮಾಡಿ ಕೇವಲ ಇಬ್ಬರು ಅಭ್ಯರ್ಥಿಗಳು ಯಾರು ಅಂತ ಹೇಳಿದ್ರೆ, ಇವತ್ತು ನಮ್ಮ ಕಂದಾಯ ಸಚಿವರಾದಂತಹ ಕ್ಷೇತ್ರದಲ್ಲಿ ಗೆದ್ದಿದ್ರು, ಇನ್ನೊಬ್ರು ಮೈಸೂರು ಕಡೆ MP Venkatesh ಅಂತ ಹೇಳಿ ಇಬ್ಬರು ಮಾತ್ರ ಗೆದ್ದಿದ್ರು. ಆದ್ರೆ ದೇವೇಗೌಡರು ಎದೆಗುಂದಿಲ್ಲ. ಇದು ಆವತ್ತು ದೇವೇಗೌಡರು ಎರಡು ಕಡೆ ನಾಮಿನೇಷನ್ ಹಾಕಿದ್ರು. ಒಂದು ಹೊಳೆ ನರಸೀಪುರದಲ್ಲಿ ನಾಮಿನೇಷನ್ ಹಾಕಿದ್ರು, ಇನ್ನೊಂದು ಕನಕಪುರದಲ್ಲಿ ನಾಮಿನೇಷನ್ ಹಾಕಿದ್ರು. ದೇವೇಗೌಡರ ದುರಂತ, ಎರಡೂ ಕಡೆ ಕೂಡ ಸೋತ್ಬಿಟ್ರು, ಎರಡೂ ಕಡೆ ಕೂಡ ಸೋತ್ಬಿಟ್ರು. ಆದ್ರೆ ನಮ್ಗೆ ಬಂದಿರತಕ್ಕಂಥದ್ದು ಎರಡೇ ಸೀಟು. ಆದ್ರೆ ದೇವೇಗೌಡರು ದಿಟ್ಟವಾದಂತ ಹೆಜ್ಜೆ ದಿಟ್ಟ, ಅವರು ಪಕ್ಷವನ್ನ ಕಟ್ಟಬೇಕು, ಪಕ್ಷವನ್ನ ಬೆಳೆಸಬೇಕು ಅಂತ ಹೇಳಿ ಇನ್ನೂ ಮುಂದುವರೆದು 91ರಲ್ಲಿ ಲೋಕಸಭಾ ಚುನಾವಣೆ ಬಂತು. ಲೋಕಸಭಾ ಚುನಾವಣೆಯಲ್ಲಿ ಯಾಕಂದ್ರೆ 200 ಕಡೆ ಕ್ಯಾಂಡಿಡೇಟ್ ಆಗಿ ಸೋತು, ಆದ್ರೆ ದೇವೇಗೌಡರು 91ರಲ್ಲಿ ಲೋಕಸಭೆ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಅವರು ನಿಜವಾಗ್ಲೂ ಕೂಡ ಮತ್ತೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಮತ್ತೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ಆವತ್ತು ಹೊಳೆ ನರಸೀಪುರದಲ್ಲಿ, ಹಾಸನಲ್ಲಿ, ಕನಕಪುರದಲ್ಲಿ ನಿಂತು ಕೇವಲ 3191 ಓಟಲ್ಲಿ ಅವ್ರು ಗೆದ್ರು. ಆ ಗೆದ್ದಂತ ಸಂದರ್ಭದಲ್ಲಿ ಮತ್ತೆ ರೀಕೌಂಟಿಂಗ್ ಮಾಡಬೇಕು ಅಂದ್ರು. ಆ ರಾತ್ರಿ ಎಲ್ಲ ಬ್ಯಾಲೆಟ್ ಪೇಪರ್ ರಾತ್ರಿ ಎಲ್ಲ ಕೌಂಟ್ ಮಾಡಿ ಮಾಡಿ ಆವತ್ತಿನ ಸಂದರ್ಭದಲ್ಲಿ ದೇಶದ ಆ ಚುನಾವಣಾ ಆಯುಕ್ತರು TN Seshan ಅವರಿದ್ರು. ಶೇಷನ್ ಅವರು ಇದು ಬೆಳಗ್ಗೆವರೆಗೂ ಪೆಂಡಿಂಗ್ ಇಡಿ ಅಂತ ಹೇಳಿ ಬೆಳಗ್ಗೆ ಪೆಂಡಿಂಗ್ ಇಟ್ಟು ಮತ್ತೆ ಬೆಳಗ್ಗೆ ಇಲ್ಲ 3191ರಲ್ಲಿ ಇದನ್ನ ರೀಕೌಂಟ್ ಮಾಡ್ಲಿಕ್ಕೆ ಬರೋದಿಲ್ಲ, ಇದನ್ನ ಡಿಕ್ಲೇರ್ ಮಾಡಬೇಕು ಅಂತ ಹೇಳಿ ಡಿಕ್ಲೇರ್ ಮಾಡಿದ್ರು. ಆವತ್ತು ಲೋಕಸಭೆಗೆ ಹೋದ್ರು. ಲೋಕಸಭೆಯಲ್ಲಿ ಅವರು ಕೆಲಸ ಮಾಡ್ತಾ ಮಾಡ್ತಾ ಮತ್ತೆ 94ರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ಬಂತು. ಆವತ್ತು ರಾಮಕೃಷ್ಣ ಹೆಗಡೆ ಅವರು, JH Patel ಅವರು, ಸಿದ್ದರಾಮಯ್ಯನವರು, CPGR Scindia ಅವರು, ಬೈರೇಗೌಡರು, ನಾಗೇಗೌಡರು, ಅನೇಕ ಅವರ ಸಮಕಾಲೀನ ಎಲ್ಲ ಮುಖಂಡರು ಕೂಡ ಕರ್ನಾಟಕದಲ್ಲಿ.
ಅಣ್ಣವ್ರು ಬಂದಿದ್ರು, ಅಣ್ಣವ್ರು ಕಾರ್ಯಕ್ರಮ ಮಾಡಿದ್ವಿ. ಸುಮಾರು ಒಂದು 2,000-2,500 ಜನ ಸೇರಿದ್ವಿ ಎಲ್ಲ, ನಾವೆಲ್ಲ ಕವರ್ ಮಾಡ್ತೀವಿ. ಈಗ ನಾವು ಬಿಗಿನಿಂಗ್ ಮಾಡಿದ್ವಿ, ಎಲ್ಲಿದೆ ಜೆಡಿಎಸ್ ತೇಜ ಅಂತ ಒಂದು ಎಷ್ಟು ಉತ್ತರ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಜೆಡಿಎಸ್ ಕಾರ್ಯಕ್ರಮ ಅದ್ಭುತವಾಗಿದೆ 25 ವರ್ಷದ್ದು. ತಾವು ಕೂಡ ಇದಕ್ಕೆ ಸಾಕ್ಷಿ ಇದ್ದಾರೆ.
ಈ ಅಸಮಾಧಾನಿತರನ್ನೆಲ್ಲರನ್ನ ಕರೆದು ನೀವು ಮಾತಾಡುವಂತಹ ಪ್ರಯತ್ನ ಏನಾದ್ರು ಮಾಡಿದ್ದೀರಾ ಸರ್ ಈ ಕಾರ್ಯಕ್ರಮಕ್ಕೂ ಮುನ್ನ?
ಈಗ ತಮ್ಗೆ ಗೊತ್ತಿದೆ, 2023ರಲ್ಲಿ ನಾನು ಕ್ಯಾಂಡಿಡೇಟ್, ಪಕ್ಷದಲ್ಲಿ ತಮಗೆಲ್ಲ ಗೊತ್ತಿದೆ, ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಲ್ಲ. ಅಣ್ಣವ್ರು ಆಲ್ರೆಡಿ ಹೇಳಿದ್ದಾರೆ. ಅಸಮಾಧಾನ ಇದ್ದರೆ ಅದು ನಮ್ಮ ಒಳ್ಳೆ ಇದು ಇಂಟರ್ನಲ್ ವಿಚಾರ, ನಾವು ಬಗೆಹರಿಸ್ತೀವಿ. ಆ ಥರ ಇದ್ದರೆ ಅಣ್ಣ ಹೇಳಿದಂಗೆ ತಿಳ್ಕೊಂಡು ನಾವು ಬಗೆಹರಿಸ್ತೀವಿ.
ಅಲ್ಲ, ಇನ್ನೇನು ಮುಂದಿನ ದಿನಗಳಲ್ಲಿ KGF ಜನರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
KGF ಜನರ ಜೊತೆಗೆ ಸದಾ ನಾನು ಇಲ್ಲಿ ಇರ್ತೀನಿ, ಮನೆ ಮಾಡಿದ್ದೀನಿ, ಸದಾ ಅವ್ರ ಜೊತೆ ಇರ್ತೀನಿ, ಅವ್ರ ಮನೆ ಮನೆ ಇರ್ತೀನಿ, ಪಕ್ಷ ಕಟ್ತೀನಿ. ನಮಗೆ ಹಿರಿಯರಿದ್ದಾರೆ, ನಮ್ಮದು ಹೈಕಮಾಂಡ್ ಇದೆ, ಈಗ ಮಾರ್ಗದರ್ಶನ ಟೈಮ್ ಟೈಮ್ಗೆ ಮಾರ್ಗದರ್ಶನ ಕೊಡ್ತಾ ಇರ್ತಾರೆ, ಈ ಥರ ಮಾಡಬೇಕು, ಈ ಥರ ಮಾಡಬೇಕು. ಅವ್ರ ಮಾರ್ಗದರ್ಶನದಲ್ಲಿ ಫಸ್ಟ್ ನಾವು ಪಕ್ಷ ಕಟ್ತೀವಿ, ಕಟ್ಟಾಳಾಗಿ, ಪಕ್ಷದ ಕಟ್ಟಾಳಾಗಿ, ಪಕ್ಷದ ಗೌರವ ಉಳಿಸ್ಕೊಂಡು ಪಕ್ಷನ ಕಟ್ಟೋ ಕೆಲಸ ಮಾಡ್ತೀವಿ.
ಸರ್, ಚುನಾವಣೆ ಆದಮೇಲೆ ಇದೇ ಒಂದೇ ಫಸ್ಟ್ ಕಾರ್ಯಕ್ರಮ ಮಾಡ್ತಾ ಇರೋದು. ಇಷ್ಟು ದಿವಸ ನೀವು ಜೆಡಿಎಸ್ ಬಗ್ಗೆ ಏನು ಎರಡು ಮೂರು ಸಮಸ್ಯೆ ಐತೆ, ಯಾವುದು ಆಚೆ ಕಡೆ ಬಂದಿಲ್ಲ ಜೆಡಿಎಸ್ ಪಕ್ಷದಿಂದ.
ಇಲ್ಲ, ಈಗ ಸಮಸ್ಯೆ ನನ್ನ ಗಮನದಲ್ಲಿದೆ. ಏನಂತಂದರೆ ತಾವು ನನ್ಗೆ ಗೊತ್ತಿದೆ BGML ಸಮಸ್ಯೆ ಒಂದು ಮಾತಾಡಿದ್ರು, ಬಟ್ ನಿಮ್ಗೆ ಗೊತ್ತಿದೆ 2001ರಲ್ಲಿ BFR report ಆದಾಗ ಇಲ್ಲಿ ಯಾರು MP ಅವರಿದ್ದರು, ಅಲ್ಲಿ BFR report ಪಾರ್ಲಿಮೆಂಟಲ್ಲಿ ಚರ್ಚೆ ಆದಾಗ ಯಾರಿದ್ರು, ಅವರಿಂದ ಏನಾಯ್ತು, ಈಗ ಅವರು ಕೂಡಿ ಈಗ ಇಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥದ್ದು. ಅವರು ಅವತ್ತೇ ಒಂದು ಮಾತಂದಿದ್ದಾರೆ, ಪಾರ್ಲಿಮೆಂಟ್ ಸೆಷನಲ್ಲಿ ನಡೀತಿರ್ಬೇಕಾದ್ರೆ BFR ಅಲ್ಲಿ BGML close ಮಾಡ್ತಾ ಇದ್ದೀವಿ, ನೀವು ದಯವಿಟ್ಟು ಅವ್ರಿಗೇನು ಅರೇಂಜ್ ಬರಬೇಕಾ ಎಂಪ್ಲಾಯೀಸ್ಗೆ ಅಥವಾ ಅವ್ರ ಹಕ್ಕುಪತ್ರಗಳು ಏನು ಬರಬೇಕು ಅದನ್ನ ಕೊಟ್ಬಿಟ್ಟು ನೀವು ಕ್ಲೋಸ್ ಮಾಡ್ಕೊಳ್ರಿ ಅಂತ ಅವತ್ತು ಮಾತಾಡಿದ್ರು. ಅವತ್ತು ಪಾರ್ಲಿಮೆಂಟ್ ಸೆಷನ್ ಅವತ್ತೇ ಕ್ಲೋಸ್ ಆಗಿರೋದು. ಅವತ್ತು ಉಳ್ಕೊಂಡಿರೋಂಥ ಪಳಿಯುಳಿಕೆ ಈಗ ಸಮಸ್ಯೆ ಆಗಿ ಉಳ್ಕೊಂಡು ಬರ್ತಾ ಇದೆ. ಈಗ ಅದು ಸ್ಟೇಟ್ ಗೌರ್ಮೆಂಟ್ ಜೊತೆ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಜೊತೆ ಕೋರ್ಡಿನೇಟ್ ಮಾಡಬೇಕು. ನಮ್ಮ ಲೋಕಸಭಾ ಸದಸ್ಯರು ಅದರಲ್ಲಿ ಆಲ್ರೆಡಿ ವರ್ಕೌಟ್ ಮಾಡ್ತಾ ಇದ್ದಾರೆ ಅದನ್ನು.
ನಗರಸಭೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ, ಸೊ ಆ ಸಂದರ್ಭದಲ್ಲಿ ನೀವು ಸಕ್ರಿಯವಾಗಿ ಹೇಗೆ ಪಕ್ಷದ ಸಂಘಟನೆ ಕಾರ್ಯದಲ್ಲಿ ತೊಡಗಿಸ್ಕೊಳ್ತೀರಾ ಅನ್ನೋದು.
ಹೌದು, 35 ವಾರ್ಡಲ್ಲಿ ಈಗ ಹೌದು, ಈಗ ಆಲ್ರೆಡಿ 35 ವಾರ್ಡಲ್ಲಿ ಕೂಡ ನಾವು ಸಮಿತಿಗಳು ಮಾಡ್ಕೊಂಡಿದ್ವಿ. 35 ವಾರ್ಡಲ್ಲಿ ಆಸ್ಪಿರೆಂಟ್ಗಳು ಬರ್ತಾ ಇದ್ದಾರೆ, ನಾವು ನಿಂತ್ಕೊಳ್ತೀವಿ, ಜೆಡಿಎಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಮಾಡ್ತಾ ಇರ್ತೀವಿ. ಇವತ್ತೆಲ್ಲ ನಮ್ಮ ಮುಂದೆ ಕಾರ್ಯಕ್ರಮ ಮಾಡಿಸ್ಕೊಟ್ಟಾರಂತ ಅವರೇನೆ ವಾಲಂಟಿಯರ್ಗೆ ಬಂದು 35 ವಾರ್ಡಲ್ಲಿ ಎಲ್ಲ ವಾರ್ಡಿಂದ ಜನ ಬಂದಿದ್ರು. ನಾವು ಆಲ್ರೆಡಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ವಿ. ದೊಡ್ಡವರಿದ್ದಾರೆ, ನಮ್ಮದು ಅಲಿಯನ್ಸ್ ಬೇರೆ ಇದೆ ಎಲ್ಲ. ಈಗ ದೊಡ್ಡವ್ರ ಮಾರ್ಗದರ್ಶನ ನಾವು ಮಾಡ್ತೀವಿ.
ಎಲ್ಲ ಮೂಲ ಜೆಡಿಎಸ್ ಮುಖಂಡರು ಮೂಲ ಮುಗಿಸ್ಕೊಂಡು ಮತ್ತೆ IBL ನಿಮ್ಮ ಜೊತೆ 1 ಗಂಟೆ 2 ಗಂಟೆ ನಾನು ಮಾತಾಡಿ ಇದನ್ನೆಲ್ಲ ಬಗೆಹರಿಸೋಣ ಅಂತ ಹೇಳಿದ್ರು.
ಜೋರಾಗಿ ಮಾತಾಡಿ.
ಆದರೂ ಕೂಡ ಅವರು ಇಲ್ಲ, ನಾವು ಬರೋದಿಲ್ಲ, ನೀವು ಮುಗಿಸಿ ಕಾರ್ಯಕ್ರಮ, ಆನಂತರ ನನಗೆ ನಮಗೊಂದು ಅವಕಾಶ ಕೊಡಿ ಅಂತ ಹೇಳಿದ್ರು. ಆದರೂ ಕೂಡ ನಾನು ಅವಕಾಶ ಕೊಡ್ತೀನಿ, ಅದು IBL ಆದರೂ ಆಗಲಿ ಅಥವಾ ನೀವು JP ಭವನದ ಆದರೂ ಬನ್ನಿ ಮಾತಾಡೋಣ ಅಂತ ಹೇಳಿದ್ದೀನಿ. ಆ ಗೊಂದಲ ಏನಿದೆ ಅದನ್ನು ಬಗೆಹರಿಸ್ತೀನಿ.
ಸರ್, ಈಗ
ಡಿಸ್ಟಿಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ 2 MLA ಇದ್ದಾರಲ್ಲ JDS, ಅವ್ರು ಯಾಕೆ ಬರಲಿಲ್ಲ ಅಂತ.
ಯಾರಿಗೆ? ನಾನು ಅವರು ರಾಜೇಂದ್ರ ಅವರು ಕೂಡ ನಾನು ಫೋನ್ ಮಾತಾಡಿದ್ರು. ರಾಜೇಂದ್ರ ಅವರು ಕೂಡ ನನಗೆ ದೂರವಾಣಿಯಲ್ಲಿ ಮಾತನಾಡಿದ್ರು.
ಅಲ್ಲಲ್ಲ ಸರ್, ಕೋಲಾರ ಜಿಲ್ಲೆಯಲ್ಲಿ ಇಬ್ಬರು JDS ಶಾಸಕರಿದ್ದಾರೆ. ಈ ರಜತ ಮಹೋತ್ಸವದ ಕಾರ್ಯಕ್ರಮಕ್ಕೆ ಯಾಕೆ ಅವರು ಬರಲಿಲ್ಲ, ಪಾಲ್ಗೊಳ್ಳಲಿಲ್ಲ ಅಂತ ಕೇಳ್ತಾ ಇರೋದು.
ಇಲ್ಲ ಇಲ್ಲ, ಅವ್ರು ಎಲ್ರಿಗೂ ಹೇಳಿದ್ದಾರೆ.
ಅವ್ರೆಲ್ರಿಗೂ ಹೇಳಿದ್ದಾರೆ. ನಿನ್ನೆ ತಾನೇ ಅಧಿವೇಶನ ಮುಗಿದಿದೆ. ಬಹುಶಃ ಅವ್ರು ನಿನ್ನೆ ರಾತ್ರಿ ಕಾರ್ಯಗಳಿಗೆ ಬಂದು ಟಯರ್ಡ್ ಆಗಿರ್ತಾರೆ. ಹಾಗಾಗಿ ಅದೇನು ತೊಂದರೆ ಇಲ್ಲ, ನಮ್ಮ ಎಲ್ಲ ಶಾಸಕರು ಕರೆಕ್ಟ್ ಆಗಿದ್ದಾರೆ. ಬಹುಶಃ ಅಲ್ಲಿ ಬೆಳಗಾವಿಯಿಂದ ಅಲ್ಲಿ ಬಂದಿದಾರೋ ಇಲ್ವೋ ಅದು ಇನ್ನೂ ಗೊತ್ತಿಲ್ಲ. ನಿನ್ನೆ ಮಧ್ಯಾಹ್ನ ಅಧಿವೇಶನ ಮುಗಿದ ನಂತರ ರಾತ್ರಿ ಬಂದಿದ್ದು ಟಯರ್ಡ್ ಆಗಿದ್ದಾರೆ, ಅಥವಾ ಅಲ್ಲೇ ಇದ್ರೆ ಇವತ್ತು ಬರ್ತಾರೆ. ಹಾಗಾಗಿ ನಾನು ಬಂದಿದ್ದೀನಿ, ಕಾರ್ಯಕ್ರಮ ಮುಗಿಸಿದ್ವಿ. ಬಟ್ ಬೇರೆ ಏನು ತೊಂದರೆ ಇಲ್ಲ. ಇಲ್ಲಿ ಸ್ಥಳೀಯವಾಗಿ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ನಾನು ಕಾರ್ಯಕ್ರಮ ರದ್ದು ಮಾಡೋದು ಬೇಡ, ಕಾರ್ಯಕ್ರಮ ಮುಗಿಸೋಣ, ಆಮೇಲೆ ನಿಮ್ಮ ಜೊತೆ ಕೂತು ಚರ್ಚೆ ಮಾಡಿ ಬಗೆಹರಿಸ್ತೀನಿ ಅಂತ ಮತ್ತೆ ಹೇಳಿದ್ದೀನಿ.
ಸರ್, ಬಣಕನಹಳ್ಳಿ ನಟರಾಜ್ ಅವರು ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಅಧ್ಯಕ್ಷ ಸ್ಥಾನನ ಬೇರೆಯವ್ರಿಗೆ ಇದು ಮಾಡಬೇಕು, ಆದ್ರೆ ಹಣವಂತರಿಗೆ ಹೋಗೋ ತರ ಇದೆ, ಆ ರೀತಿ ಮಾಡಬಾರ್ದು. ಮೂಲ ಬಣಕನಹಳ್ಳಿ ನಟರಾಜು ಜಿಲ್ಲಾ ಅಧ್ಯಕ್ಷ ಸ್ಥಾನನ ಬದಲಾವಣೆ ಮಾಡುವಂತಹ ಒಂದು ನಿಟ್ಟಿನಲ್ಲಿ ಪ್ರಯತ್ನಗಳು ನಡೀತಾ ಇದೆ.
ಯಾವುದು ಯಾವುದು
ಆದ್ರೆ ಮೂಲ ನಾನು ಹೊರ ಹಾಕಿದ್ದಾರೆ.
ಮೂಲ ಕಾರ್ಯಕರ್ತರಿಗೇನೆ ಕೊಡೋದು, ಬೇರೆ ಯಾರಿಗೋ ಕೊಡೋದಿಲ್ಲ. ಆದ್ರೆ ಕೋಲಾರ ಜಿಲ್ಲೆಯಲ್ಲಿ ಮಾತ್ರ ಮಾಡ್ತಾ ಇಲ್ಲ, ಕೋಲಾರ ಜಿಲ್ಲೆಯಲ್ಲಿ ಮಾತ್ರ ಮಾಡ್ತಾ ಇಲ್ಲ, ಇಡೀ ಕರ್ನಾಟಕದಲ್ಲಿ ಯಾಲ್ಲಿ ತಟಸ್ಥರಾಗಿದ್ದಾರೆ, ಸುಮ್ಮನೆ ಜಿಲ್ಲಾ ಅಧ್ಯಕ್ಷರು ಅಂತ ಹೇಳಿ ಪದಾಧಿಕಾರಿಗಳನ್ನ ನೇಮಕ ಮಾಡಿದಿರಾ, ಸುಮ್ಮನೆ ಹಾಗೆ ಇದ್ದಾರೆ ಅಂತ ಕಡೆ ಎಲ್ಲ ಬದಲಾವಣೆ ಮಾಡುವಂಥದ್ದು. ಎಲ್ಲಿ ಕರೆಕ್ಟಾಗಿ ಸಕ್ರಿಯವಾಗಿ ಪಕ್ಷ ಕಟ್ಟುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂಥವ್ರನ್ನ ಮುಂದುವರಿಸುವಂಥದ್ದು. ಆದ್ರೆ ಎಲ್ಲಿ ಯಾರನ್ನ ಬದಲಾವಣೆ ಮಾಡ್ತೀವಿ ಅಂಥವ್ರನ್ನ ರಾಜ್ಯ ಘಟಕಕ್ಕೆ ತಗೊಳ್ಳುವಂಥ ಕೆಲಸವನ್ನ ಕೂಡ ಮಾಡ್ತೀವಿ.
ಸರ್, ಈಗ ನಿಮ್ ಸುಧಾಕರ್ ಅವರು ಒಂದು ಮಾತು ಹೇಳಿದ್ದಾರೆ. ಏನು ಅಂತ ಹೇಳಿದ್ರೆ, ನಾನು ಏನು ನಮ್ಮ ತಂದೆಯವರು ನಾವು ಏನಿದ್ರಿ ಆ ಸಂದರ್ಭದಲ್ಲೇ
ಅಲ್ಲ, ಈಗ 2.5 ವರ್ಷ ಕೂಡ ನಾನು ತಂದಿದ್ದು ಕುಮಾರಸ್ವಾಮಿ ಅವರು ಏನು 18ರಲ್ಲಿ ಮುಖ್ಯಮಂತ್ರಿಗಳಾಗಿದ್ರು, ಆ ಕುಮಾರಸ್ವಾಮಿ ಅವರು ಹೇಳಿದ ನಂತರ ಯಡಿಯೂರಪ್ಪನವ್ರು ಬಂದರು, ಅದನ್ನೆಲ್ಲ ಹೋಲ್ಡ್ ಮಾಡಿದ್ರು, ಮತ್ತೆ ಇವೆಲ್ಲ ಸಮಸ್ಯೆಗಳಾಯ್ತು. ಇವತ್ತು ಮನೆ 2 ವರ್ಷದವರೆಗೂ ಕೂಡ ನಾವು ಕೊಟ್ಟಿದ್ದ ಕಾಮಗಾರಿಗಳನ್ನೇ ಪೂರ್ಣಗೊಳಿಸಿರ್ತಕ್ಕಂಥದ್ದು. ಅವರು ನಾವು ಕೊಟ್ಟಿರ್ತಕ್ಕಂಥ ಕಾಮಗಾರಿಗಳನ್ನ, ನಾವು ಕೊಟ್ಟಿರ್ತಕ್ಕಂಥ ಹಣವನ್ನ ಈಗ ಪೂರ್ಣಗೊಳಿಸಿರ್ತಕ್ಕಂಥದ್ದು. ಬಹುಶಃ ಇವತ್ತು ಅವ್ರು ಮಂತ್ರಿಗಳಾಗಿದ್ದಾರೆ. ಅವ್ರು ಕರ್ನಾಟಕ ಸರ್ಕಾರದಲ್ಲಿ 10 ವರ್ಷದಲ್ಲಿ ಎಷ್ಟು ಗ್ರಾಂಟ್ ಬಂದಿದೆ ಅಂತ ನೋಡ್ಲಿ, ತಗೊಂಡ್ಲಿ. ಏನ್ ಬರೀ 10 ವರ್ಷ ನಾವು ಸುಮ್ಮನೆ ಕುಂತಿರ್ಲಿಲ್ಲ, ನಾವು ಕೂಡ ಕೆಲಸ ಮಾಡಿದ್ವಿ. ಆ ಗ್ರಾಂಟ್ಗಳು ಎಷ್ಟು ಬಂದಿದೆ ಅನ್ನುವಂಥ ತಗೊಳ್ಳಿ, ಲೆಕ್ಕ ಇರುತ್ತಲ್ಲ, ತಗೊಳ್ಳಿ, ಗೊತ್ತಾಗುತ್ತೆ.
ಸರ್ 2.5 ವರ್ಷದ
ಇವ್ರು ಮಂತ್ರಿಗಳಾಗಿದ್ದಾರೆ. ಅವ್ರು ಇವತ್ತು ಕಾಲೇಜುಗಳು, ಬೇರೆ ಬೇರೆ ಬಿಲ್ಡಿಂಗ್ಗಳು, ಅವು ಇವು ಎಲ್ಲ ಮಾಡ್ತಾ ಇದ್ದಾರೆ, ಸಂತೋಷ ಇವತ್ತು ಅವರು. ಆದ್ರೆ ಅವ್ರು ಮೊನ್ನೆ ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟಿದ್ದಾಳೆ AK Krishnareddy ಅವರು, ಆ ಬೆಟ್ಟದಲ್ಲಿ ಯಾವುದೋ ಕಾಲೇಜ್ ನೋಡ್ಬಿಟ್ಟು ಹೊಟ್ಟೆ ಉರ್ಕೊಬೇಕು, ಮಜ್ಜಿಗೆ ಕುಡಿಬೇಕು ಅಂತ. ಆದ್ರೆ ಹೋಗ್ಲಿ ಬಿಡಪ್ಪ, ನನಗೋಸ್ಕರ ಆದ್ರೂ ನಾನು ಹೊಟ್ಟೆ ಉರಿಲಿ ಅಂತ ಆದ್ರೂ ಮಾಡ್ತಾ ಇದ್ರಲ್ಲ ನೀವು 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 ಆದ್ರೆ ನಿಮ್ಮ ಕಾಲೇಜು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ಮಾಡಿರೋದಲ್ಲ, AK Krishnareddy ಹೊಟ್ಟೆ ಉರ್ಕೊಂಡ್ಲೇನ್ ಮಾಡಿದಿರಲ್ಲ, ಸಂತೋಷನಪ್ಪ, ನನ್ಗೇನು ಬೇಜಾರಿಲ್ಲ, ಆದ್ರೂ ನನಗೋಸ್ಕರ ಆದ್ರೂ ಮಾಡ್ತಾ ಇದಿರಲ್ಲ, ಸಂತೋಷ ಅಂತ ಹೇಳಿದ್ದೀನಿ.
ಸರ್, ನಿಮ್ ಕೋರ್ ಕಮಿಟಿ ಅಧ್ಯಕ್ಷರಾಗಿ ನೀವು ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀರಿ ಸರ್ ಪಕ್ಷದ ಸಂಘಟನೆ ಮಾಡೋ ದೃಷ್ಟಿಯಿಂದ?
ನಾನು ಈಗ ಮೊದಲು ಕೋರ್ ಕಮಿಟಿ ಅಧ್ಯಕ್ಷರಾಗಿ ಈಗ ಎಲ್ಲಾ ಜಿಲ್ಲಾ ಘಟಕಗಳನ್ನ ಎಲ್ಲಿ ಸಕ್ರಿಯವಾಗಿ ಸಂಘಟನೆ ಆಗ್ತಾ ಇಲ್ಲ ಅಂತ ಕಡೆ ಬದಲಾವಣೆ ಮಾಡುವಂಥದ್ದು, ಮತ್ತು ಎಲ್ಲಿ ತಾಲೂಕು ಮಟ್ಟದಲ್ಲಿ ಅಧ್ಯಕ್ಷರುಗಳು ಕೆಲಸ ಮಾಡ್ತಾ ಇಲ್ಲ ಎಲ್ಲ ಬದಲಾವಣೆಗಳು ಮಾಡ್ತಕ್ಕಂಥದ್ದು. ಬದಲಾವಣೆ ಮಾಡಿದ ನಂತರ ನಾವು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ನಾವು ಈ ಥರ ಒಂದು ಪ್ರವಾಸ ಮಾಡಿ ನಾವು ಏನು ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂತ ಒಂದು ಪ್ಲಾನ್ ಮಾಡಿದ್ದೇವೆ. ಮತ್ತು ನಮ್ಮ ಪಕ್ಷದಲ್ಲಿ ಕೋರ್ ಕಮಿಟಿ ಅಧ್ಯಕ್ಷರಾದ ನಂತರ ಒಂದು ನಿರ್ಣಯ ಆಗಿದೆ, ಇಡೀ ಕರ್ನಾಟಕದಲ್ಲಿ ಎಲ್ಲ ತಾಲೂಕಿನಲ್ಲಿ ಕೂಡ 25ನೇ ರಜತ ಮಹೋತ್ಸವ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ದೀವಿ. ಅದೇ ರೀತಿ ಮೊದಲನೇದಾಗಿ ನನ್ನ ಕ್ಷೇತ್ರದಲ್ಲಿ ಮಾಡಿದ್ದೀವಿ. ಆನಂತರ ಈಗ ಮೊನ್ನೆ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು 5-6 ಸಾವಿರ ಜನ ಸೇರಿ ಕುಮಾರಣ್ಣವರು ಬರ್ತ್ಡೇ ಮತ್ತು ರಜತ ಮಹೋತ್ಸವ ಎರಡೂ ಕೂಡ ಏಕಕಾಲದಲ್ಲಿ ಅದು ಮಾಡಿದ್ದೀವಿ. ಇವತ್ತು KGF ಅಲ್ಲಿ ಆಗಿದೆ. ಈಗ ಎಲ್ರಿಗೂ ಕೂಡ ನಿನ್ನೆ ನಮ್ಮ ಶಾಸಕರಿಗೆ, ಮಾಜಿ ಶಾಸಕರಿಗೆ ಮತ್ತು ಡೆಪ್ಯೂಟೆಡ್ ಕ್ಯಾಂಡಿಡೇಟ್ಗಳಿಗೆ ಎಲ್ಲರಿಗೂ ಕೂಡ ನಿನ್ನೆ ಪತ್ರ ಬರೆದಿದ್ದೀವಿ. ಜನವರಿ 15ರ ಒಳಗಡೆ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ರಜತ ಮಹೋತ್ಸವ ಕಾರ್ಯಕ್ರಮ ಮುಗಿಸಬೇಕು ಅಂತ ಹೇಳಿದ್ವಿ. ಅದನ್ನು ಬೆನ್ನತ್ತಿ
ಮಕ್ಕಳಿಗೆ ಪ್ರತಿ ತಿಂಗಳು ಬರಬೇಕಾಗಿರ್ತಕ್ಕಂಥ ಹಣ ಇವತ್ತು 7 ತಿಂಗಳಿಗೆ ಬಾಕಿ ಇದೆ. ಆ ಬಾಕಿ ಹಣವನ್ನ ಶೀಘ್ರವಾಗಿ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ಇಡೀ ಕರ್ನಾಟಕದಲ್ಲಿ ಇದರ ಬಗ್ಗೆ ನಾವು ಹೋರಾಟ ಮಾಡುವಂತ ಒಂದು ಎಚ್ಚರಿಕೆ.